ಒಂದ ಜಗಳಾನು ಈ ಲೊಕದಾಗ ಎಲ್ಲಾರ್ದು ಒಂದ ಜಗಳಾನು. ಸಣ್ಣವರಿದ್ದಾಗ ಆಟದ ಜಗಳ, ಹರಕ್ಕೆ ಬಂದ ಮೇಲೆ ಪ್ರೀತಿ ಜಗಳ, ಹಂದ್ರದಾಗ ಬೀಗರ ಜಗಳ, ಬಾಳೆದಾಗ ಹೆಂಡತಿ ಜಗಳ, ಎಲ್ಲಾರ್ದು ಒಂದ ಜಗಳಾನು ಈ ಲೊಕದಾಗ ಎಲ್ಲಾರ್ದು ಒಂದ ಜಗಳಾನು. ಕುರ್ದಡ್ಡ್ಯಾಗ ಕುರುಬರ ಜಗಳ, ಹೊಲ್ದೊಡ್ನ್ಯಾಗ ರೈತರ ಜಗಳ, ಮಠದಾಗ ಸ್ವಾಮಿಗಳ ಜಗಳ, ಬಾಡ್ನ್ಯಾಗ ಬಾಗೊಂಡ್ರ ಜಗಳ, ಎಲ್ಲಾರ್ದು ಒಂದ ಜಗಳಾನು ಈ ಲೊಕದಾಗ ಎಲ್ಲಾರ್ದು ಒಂದ ಜಗಳಾನು. ಬಂಗಾರ ಜಗಳ ಪತ್ತಾರೊಳಗ, ಪತ್ತಾರ ಜಗಳ ಬಂಗಾರದಾಗ, ಜಾಡ್ರ ಜಗಳ ನೂಲಿನ್ಯಾಗ, ರೈತರ ಜಗಳ ಹೊಲ್ದೊಡ್ನ್ಯಾಗ, ಕುರುಬರ ಜಗಳ ಕುರುದಡ್ಡ್ಯಾಗ, ಎಲ್ಲಾರ್ದು ಒಂದ ಜಗಳಾನು ಈ ಲೊಕದಾಗ ಎಲ್ಲಾರ್ದು ಒಂದ ಜಗಳಾನು. ಕಚೇರಿಯಾಗ ಪೊಲೀಸರ ಜಗಳ, ಕೋರ್ಟ್ನ್ಯಾಗ ವಕೀಲರ ಜಗಳ, ಅಸೆಂಬ್ಲಿ ಒಳಗೆ ಎಮ್ ಎಲ್ ಜಗಳ, ಎಲ್ಲಾರ್ದು ಒಂದ ಜಗಳಾನು. ಶಾನ್ಯರ ಜಗಳ ಮಾತಿನ್ಯಾಗ, ದಡ್ಡರ ಜಗಳ ಬಡ್ಗಿ ಒಳಗೆ, ಎಲ್ಲಾರ್ದು ಒಂದ ಜಗಳಾನು ಈ ಲೊಕದಾಗ ಎಲ್ಲಾರ್ದು ಒಂದ ಜಗಳಾನು ಅಂತ. ಹಾಡ ಹಾಡತಾಳ ಹಾರೂರು ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸತಾಳ ಗುಜ್ಜಾರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಒಟ ಒಟ ಅಂತತಿ ವಡ್ಡರ ಮುದುಕಿ, ಅಡ್ಡ ಅಡ್ಡ ಬರ್ತೈತಿ ರೆಡ್ಡ್ಯಾರ ಮುದುಕಿ, ಶಟ್ಗೊಂದು ಕುಂತೈತಿ ಶೆಟ್ಟರ ಮುದುಕಿ, ಶಟ್ಗೊಂದು ಕುಂತೈತಿ ಶೆಟ್ಟರ ಮುದುಕಿ, ಅಳಿಗ್ಯಾಡ ಒಂದೊಂದು ಐನಾರ ಮುದುಕಿ, ಗೋಣ ಹಾಕ್ತೈತಿ ಗಾಣಿಗ್ಯಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸತಾಳ ಗುಜ್ಜಾರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ, ಬುದ್ಧಿ ಹೇಳ್ತಾಳ ಬುಡ್ಡರ ಮುದುಕಿ, ಉಪ್ಪಾದ್ರ ಮಾಡ್ತೈತಿ ಉಪ್ಪಾರ ಮುದುಕಿ, ಬಿಡಬೇಡ ಅಂತೈತಿ ನೆಮಣ್ಯಾರ ಮುದುಕಿ, ಜಗ್ಗ್ಯಾಡ್ತೈತಿ ಒಂದು ಜೈನರ ಮುದುಕಿ, ಒಲಿ ಒಲಿ ಅಂತೈತಿ ವಾಲಿಕಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸತಾಳ ಗುಜ್ಜಾರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ, ಹಾಸಿಗೆ ಹಾಸ್ಯಾಳ ದಾಸರ ಮುದುಕಿ, ಛತ್ರಿಗೆ ಏರ್ಸೈತಿ ಛತ್ರ ಮುದುಕಿ, ಸಮಾಧಾನ ಮಾಡ್ತೈತಿ ಸಮಗಾರ ಮುದುಕಿ, ದೇವ್ರ ಹೇಳ್ತೈತಿ ದೇವದಾಸಿ ಮುದುಕಿ, ಚಾಡ ಹೇಳ್ತೈತಿ ಜಾಡರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ನಾಚ ಬುರ್ಕಿ ಬಾಳ ನಾದ್ಗ್ಯಾರ ಮುದುಕಿ, ನಾಚ ಬುರ್ಕಿ ಬಾಳ ನಾದ್ಗ್ಯಾರ ಮುದುಕಿ, ಮುಸು ಮುಸು ನಗ್ತೈತಿ ಮುಸಲಾರ ಮುದುಕಿ, ನಾಚ ಬುರ್ಕಿ ಬಾಳ ನಾದ್ಗ್ಯಾರ ಮುದುಕಿ, ಮುಸು ಮುಸು ನಗ್ತೈತಿ ಮುಸಲಾರ ಮುದುಕಿ, ಕುಣ್ದಾಡ್ತೈತಿ ಒಂದು ಕುಂಬಾರ ಮುದುಕಿ, ಕುಣ್ದಾಡ್ತೈತಿ ಒಂದು ಕುಂಬಾರ ಮುದುಕಿ, ಕೂಗ ಹೊಡುತ್ತಾಳ ಕುರುಬರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ. ಎಲ್ಲ ಜಾತಿ ಮುದುಕ್ಯಾರ ಕೂಡ್ಯಾರು, ಬೀಳಿಗೆ ಬಿದ್ರಿ ಸಿದ್ದಪ್ಪನ ಕಂಡ್ರು, ನಮ್ಮೇಲೆ ಹಾಡ ಕಟ್ಟೊಂದಂದ್ರು, ನಮ್ಮೇಲೆ ಹಾಡ ಕಟ್ಟೊಂದಂದ್ರು, ಹಾಡ ಹಾಡ್ತಾಳ ಹಾರೂರು ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜಾರ ಮುದುಕಿ, ತಬಲಾ ಬಿಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ, ಹಾಡ ಹಾಡ್ತಾಳ ಹಾರೂರು ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮದಾಗ ರೈತರ ಬಗ್ಗೆ ಪಡೆದ ಬಂದ ಮಾನವ ಜನ್ಮ ಹಡಿದ ತಾಯಿ ತಂದೆಯಂತೆ ಶ್ರೇಷ್ಠ ಪದವಿ ಪಡ್ಕೊಂಡ ಒಕ್ಕಲಿಗರು, ಪ್ರಜಾಪಾಲಕನಾಗಿ ಮೇಟಿ ವಿದ್ಯಾ ವಲಸಿದರು, ಜೀವ ಗ್ರಂಥಕ್ಕಾಗಿ ನವಧಾನ್ಯ ಬೆಳೆಸಿದರು. ಜೀವ ಬಿಟ್ಟ ಸೇವೆ ಇಲ್ಲ, ಸೇವೆ ಬಿಟ್ಟ ಜೀವ ಇಲ್ಲ, ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು. ಭೂಮಿಗಧಿಷ್ಠಾನ ಬಸವಣ್ಣ ಆದ ದೇವರು, ಅವನ ಸೇವೆ ಮಾಡಿ ಧನ್ಯರಾದ ಒಕ್ಕಲಿಗರು. ರಂಟಿ ಕುಂಟಿ ಹೊಡೆದ ನಾವು ನಟ್ಟ ಕರ್ಕಿ ಹಸನ ಮಾಡಿ ಮೇಘರಾಜನ ದಾರಿ ಕಾಯೋ ಒಕ್ಕಲಿಗರು. ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡಾರು, ರೋಣಿ ಆರದ್ರಿ ಮಿರ್ಗ ಮಳಿಗೆ ಬಿತ್ತಿ ಬಂದಾರು. ಭಾವಶುದ್ಧ ರೈತರು ಬಾವಿ ಕ್ಯಾರಿ ಕಡಿಸಿದಾರು, ಬಾಳಿ ಬದನಿ ಕಬ್ಬು ಮೊದಲ ಹೆಚ್ಚಿದರು, ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು. ರೈತರ ಕಬ್ಬದಿಂದ ಸಕ್ರೆ ಫ್ಯಾಕ್ಟ್ರಿ ಆದವು ತಯಾರು. ಲಕ್ಷ್ಮೀ ಹತ್ತಿ, ಅಪ್ಲಂಡ್ ಹತ್ತಿ, ಜಯ ಜಯ ಹತ್ತಿ, ಜವಾರಿ ಹತ್ತಿ ಪೀಕ್ ಮಾಡಿ ಸೋಕ ಇಲ್ಲದ ದುಡಿಯಾವರು. ಅಕ್ಕಡ ಭಾರಸ್ಥಾನ ಕತ್ತಿ ಸಪ್ಲೈ ಮಾಡಿದ, ಆದ ನೂಲು ತೆಗೆದ ಶುದ್ಧ ಕಾದಿ ನೇದಿದರು. ನಾ ಹೆಚ್ಚ ನೀ ಹೆಚ್ಚ ಕಲುವೀಗ ಹೆಚ್ಚನ್ನು ಲೌಕಿಕ ಕಾಯ್ದೆ ಕಾನೂನು ತೆಗೆದ ಕಾಗದ ಪತ್ರ ಬರೆದವರು. ರೈತರ ಅನ್ನದಿಂದ ಇವರೆಲ್ಲ ಬದುಕಿದವರು. ಮೂಗು ಕೊಟ್ಟ ಒಡಿಯಾನ ಮರ್ತು ನಾವು ಹಾಡೋದಲ್ಲ, ನತ್ತಿಗಾಗಿ ಪತ್ತಾರ್ನ ಹುಡುಕಾವರು. ಮೂಗ ಇಲ್ಲದ ನತ್ತು ಯಾವಲ್ಲಿಡುವವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು ಅಂತ ಹೇಳ್ತಾ ಇಷ್ಟೋ ತಕ ಮಾತಾಡಿ ಕೇಳಕ್ಕೆ ಬಂದು. ಆದ್ರೆ ಜಾನಪದ ಜಾನಪದ ಅದು ಬಾದಾಮಿ ಬನಶಂಕರ್ ತೇರ್ಯಾರು ಮಾಡ್ಯಾರು. ಇಳಕಲ್ಲದ ಬಡಿಗೆ ಇರ್ಪಣ್ಣ, ಇಳಕಲ್ಲದ ಬಡಿಗೆ ಇರ್ಪಣ್ಣ ಮಾಡಿದ ತೇರ ಸರ್ಕಾರದವ್ರು ನಿಂತ ಎಳೆಸ್ಯಾರು ಅಂತ ಆ ಹಂತಿ ಪದ್ದಾಗ ಹಾಡ್ತಿದ್ರು. ಬುಲೇರಿ ಪದ ಕಂಬಿಯ ಹೊತ್ತವನ ತಂಗಿಯನ ಹುಟ್ಟಾಳು, ನಿಂಬಿ ಪತ್ತರದ ಜರ್ತಾರ, ನಿಂಬಿ ಪತ್ತರದ ಜರ್ತಾರ ಉಟ್ಕೊಂಡ ಕಂಬಿಗಾರೂತಿ ಬೆಳಗ್ಯಾಳ. ಸಂಗಮಕ್ಕೆ ಹೋಗಾಕ ಸಂಗಾಟ ಮಗ ಬೇಕ, ತಂಬಿಗೆ ಹಿಡಿಯಾಕ ಸೊಸಿಬೇಕ ಕೂಡಲದ ಸಂಗಮಕ್ಕೆ ಹೋಗಿ ಬರ್ಬೇಕಂತೇಳಿ ನನ್ನ ಆ ಹಿಂದಿನ ಹಿರಿಯರು ಹಾಡಿದಂಥ ಮಾತುಗಳು, ಅವ್ರ ಹಿಂದಿನವ್ರು ಹೇಳಿದಂಥ ಮಾತುಗಳು. ಅವಾಗ ಹಂತಿ ಹೊಡೋದೊಂದು ಸಡಗರಿತ್ತು, ರಾಶಿ ಮಾಡೋದೊಂದು ಸಡಗರಿತ್ತು, ಗಂಡನ ಹೆಸರು ಹೇಳೋರ್ದೊಂದು ಸಡಗರಿತ್ತು. ರಾಶಿ ಮಾಡುವಾಗ ತೆಣಿ ಮುರುವಾಗ ಹೆಸರು ಹೇಳ್ಬೇಕು, ಲಗ್ನದಾಗ ಹೆಸರು ಹೇಳ್ಬೇಕು, ಎಲ್ಲರೂ ಹೆಣ್ಣು ಹುಡುಗರು ದೊಡ್ಡವರಾಗ ಆರತಿ ಮಾಡುವಾಗ ಹೆಸರು ಹೇಳ್ಬೇಕು. ಈಗ ಯಾರಿಗೂ ಹೆಸರು ಹೇಳಕ್ಕೆ ಬರೋದಿಲ್ಲ ರೀ, ಹೆಸರು ಹೇಳಕ್ಕೆ ಬರೋದಿಲ್ಲ ಈಗಿನವ್ರಿಗೆ. ಇನ್ನ ಹೇಳಿದ್ರೆ ಹೆಸರು ಹೇಳಿದ್ರೆ ನಮ್ಮ ಹಳಿ ಹಳಿ ಮಂದಿನ ಒಡಪ ಹಚ್ಚಿ ಚಂದಂಗೆ ಹೇಳ್ತಾರೆ. ಆತ ಹೆಸರು ಇನ್ನು ಮುಂದಿನವ್ರಿಗೆ ಬರೋದಿಲ್ಲ. ಅದಕ್ಕೆ ಜಾನಪದ ಇತಿಹಾಸದ ಕಾವ್ಯ ಮತ್ತು ನುಡಿಮುತ್ತಿನ ಮಾಲಿ ಮತ್ತು ಜಾನಪದ ಜವಾರಿ ಅನ್ನುವಂಥ ಮೂರು ಪುಸ್ತಕ ಅದಾವ. ನಿಮ್ಮ ಊರಾಗ ನೆಪ್ಪು ಉಳಿಬೇಕಂದ್ರೆ ನಿಮ್ಮೂರಾಗ ಆ ಪುಸ್ತಕಗಳು ಉಳಿದು ಅಂದ್ರೆ ನಮ್ಮ ಹಾಳ ನಾನು ನನ್ನ ಪುಸ್ತಕ ಏನು ಮಾಡಿ ನಮ್ಮ ಅಪ್ಪನಂತ ತಾಯಿಗಳು ಹಾಡಿದವ್ರು ಅದಾರ, ಹಂತಿ ಪದ ಹಾಡಿದವ್ರು ಅದಾರ, ಡೊಳ್ಳಿನ ಪದ ಹಾಡೋರು ಅದಾರ, ಎಲ್ಲರೂ ಅದಾರ. ಆ ಪದದೊಳಗೆ ನಾನು ಒಂದಿಷ್ಟು ಅದಾವ. ತಾವು ಯಾರು ಬೇಕಾದ್ರೆ ಪುಸ್ತಕ ಅದಾವ ತಗೋರಿ. ಮತ್ತು ನಮ್ಮೂರಿನ್ಯಾಗ ಒಂದು ಮುದುಕಿ ಸತ್ತಿತ್ತು, ನಮ್ಮೂರಿನ್ಯಾಗ ಒಂದು ಮುದುಕಿ ಸತ್ತಿತ್ತು. ಆ ಮುದುಕಿನ ಹುಗಿಯಾಕ ಕುಡ್ಕರ ಮಂದಿ ತಯಾರಾಗಿತ್ತು. ಮುದುಕಿ ಹೊಟ್ಟಿಲಿ ಒಂದಾದ್ರೂ ಮಕ್ಕಳು ಹುಟ್ಟಿದಿಲ್ಲ. ಕಡ್ಡಿ ಮಣಿ ಮುಂದ ಹೇತರ ಮುದುಕಿ ದುಡ್ಡ ಕೊಡಕ್ಕೆಲ್ಲ. ಮುದುಕಿ ಸತ್ತದ ಗುರುತಾತೋ ಕುಡುಕ ಮಂದಿಗೆ, ಅವಸರ ಮಾಡಿ ಹೋದಾರಲ್ಲೋ ಮುದುಕಿಯ ಮಣಿಗೆ. ಎಲ್ಲರೂ ಕೂಡಿ ನೋಡ್ತಾರೋ ಮುದುಕಿ ಮಣಿಯ ಹೊಕ್ಕ, ಮಂದಿ ಬರುದ್ರಾಗ ಮಾಡ್ಯಾರ ಗಪ್ಪ ಮುದುಕಿಯ ರೊಕ್ಕ. ಶರೆ ಕುಡ್ದ ಮುದುಕಿ ಮುಂದ ಅಳತಾರ ಬೋರ್ಯಾಡಿ, ಮಾಡಿದ ಗಳಿಕೆ ತಿನ್ಲಿಲ್ಲ ಯಮ್ಮ ನಿನ್ನ ದೈವ ಕೋಡಿ. ನಿಷೇಧಾಗ ಸದಗಿ ಕಟ್ಟಿ ಹೊತ್ತಾರ ಮುದುಕಿನ, ಅಲ್ಲೇ ಉಳ್ಳಿ ಬಿದ್ದರು ಯಾರು ನೋಡಿಲ್ಲೋ ಆಕಿನ. ಹಲಿಗೆ ಬಡಿ ಅವರು ಸನಾದಿ ಊದವ್ರು ಎಲ್ಲರೂ ಕುಡ್ದಾರು, ಎಣ ಇಲ್ಲದ ಒಣ ಸದಗಿ ಮುಂದೆ ಊದುತ್ತು ನಡೆದಾರು. ಹೋಗಿ ಸುಡುಗಡದಾಗ ಹೋಗಿ ನೋಡ್ತಾರ ಕುಡ್ಕರ ಮ್ಯಾಳ, ಏನು ಬೆರಕಿ ಮುದುಕಿ ನಮನ ಮಾಡಿ ತಲ್ಲೋ ಹಾಳ. ಎಲ್ಲರೂ ಕೂಡಿ ವಿಚಾರ ಮಾಡ್ತಾರ ಸುಡುಗಾಡದಾಗ ಕುಂತ, ತಾನಾಗಿ ಮುದುಕಿ ಗೋರಿಗೆ ಬರುತ್ತಾನ ಊರಿಗೆ ಬ್ಯಾಡಂತ. ಊರನ ಒಳ್ಳೆ ಮಂದಿ ಮುದುಕಿನ ಓದಾರ ಹೊತ್ಕೊಂಡ ನಾರ್ತೈತಂತ. ಊರನ ಒಳ್ಳೆ ಮಂದಿ ಮುದುಕಿನ ಓದಾರ ಹೊತ್ಕೊಂಡ, ಕುಡ್ಕರ ಅಲ್ಲೇ ಮಣಿಗ್ಯಾರ ಸದಗಿ ತೆಲಗಿಂಬಿಟ್ಕೊಂಡ. ಮುದುಕಿನ ಹುಗದ ಬರ ಮುಂದೆ ಇವ್ರನ್ನ ಕರ್ಕೊಂಡು ಬಂದ್ರು ಎಬ್ಸಿ, ಮುದುಕಿ ರೊಕ್ಕದಾಗ ಕುಡುಕ ಮಂದಿ ನಿಶೆ ಮಾಡ್ಯಾರ ಬೇಸಿ. ಸತ್ತಾರ ಮಣಿ ಮುಂದೆ ಕುಡ್ದ ಕುಣಿಯವರು ಹೆಚ್ಚಾಗ್ಯಾರ ಈಗ. ಬೀಳಿಗೆ ಬಿದ್ರಿ ಸಿದ್ದಪ್ಪ ಹಾಡ ಕಟ್ಟತಾನೋ ಹಿಂಗ. ನಮ್ಮೂರಿನಾಗ ಒಂದು ಮುದುಕಿ ಸತ್ತಿತ್ತು, ಆ ಮುದುಕಿನ ಹೋಗಿ ಕುಡ್ಕರ ಮಂದಿ ತಯಾರಾಗಿತ್ತು ಅಂತ ಹೇಳ್ತಾ ಇನ್ನೊಂದು ಇನ್ನೊಂದು ಒಂದು ಮಾತು ಸಣ್ಣದೊಂದು. ನೀವು ಕುಂದ್ರಾಗ ಕಟ್ಟಿದ್ರಿ ಇಲ್ವಾ ಮತ್ತೆ? ಏ ಇಲ್ಲ, ನಮ್ಮ ತಾಯಿಗಳು ಕೇಳ್ತೀನಿ ಹೌದಾ? ಆ ಕುಂದ್ರಾಗ ಕಟ್ಟಿದ್ರೆ ನಂದೇನು ಬ್ಯಾತನ ಕೇಳ್ತೀನಿ. ಏನಿಲ್ಲ, ಒಂದು ಊರಾಗ ಒಂದು ಊರಾಗ ಇಬ್ರು ಅಣ್ಣ ತಮ್ಮ ಇದ್ರು. ಒಂದು ಊರಾಗ ಇಬ್ರು ಅಣ್ಣ ತಮ್ಮ ಇದ್ರು. ಅವು ಪರದೇಶ ಇದ್ರು, ತಾಯಿ ಇದ್ದಿಲ್ಲ ತಂದಿದ್ದಿಲ್ಲ. ಈಗ ನಿಮ್ಮ ಊರಾಗೆಲ್ಲ ಹೆಂಗೆ ಬುದ್ಧಿವಂತರು ಹಿರಿಯರಿದಿಲ್ಲ, ಅವರೆಲ್ಲ ಕೂಡಿ ಪರದೇಶ ಮಕ್ಕಳು ಅಂತೇಳಿ ಅವಾಗಿನ ಹಿರಿಯರು ಚಲೋ ಇರ್ತಿದ್ರು. ಅವನ ಮಕ್ಕಳನ್ನ ಲಗ್ನ ಮಾಡಿದ್ರು. ಒಂದು ಹಿರಿಯ ಹಿರಿಯವಂಗ ಲಗ್ನ ಮಾಡಿದ್ರು. ಹಿರಿಯವಂಗ ಲಗ್ನ ಮಾಡಿದ ಕೂಡಲೇ ಅವರು ದುಡಿಯಾಕತ್ತಿದ್ರು. ಒಂದು ಒಂದು ಕೈಲಿ ಆ ದುಡ್ಡು ಹೋಗಿ ಎರಡು ಕೈಲಿ ದುಡ್ಡು ದುಡ್ಕೋತ ದುಡ್ಕೋತ ಸಾವ್ಕಾರ ಆದರು. ಹೆಣ್ಮಕ್ಳು ಮನ್ಯಾಗ ಅಡ್ಗೆ ಮಾಡಕತ್ತಿದ್ರು, ಗಂಡು ಮಕ್ಳು ಇಬ್ರು ದುಡಿಯಾಕತ್ತಿದ್ರು. ಸಾವ್ಕಾರಿಕೆ ಬತ್ತು, ಅನುಕೂಲ ಆದರು, ಮಣಿ ಕಟ್ಸ್ಕೊಂಡ್ರು, ಹೊಲ ಹಿಡಿದ್ರು, ಎಲ್ಲ ಮಾಡಿ ಸಾವ್ಕಾರಿಕೆ ಬತ್ತು. ಅವ ಹಿರಿಯವ ಊರಾಗ ಹಿರ್ತ ಅನುಕೂಲ ಆತಂದ್ರೆ ಮತ್ತೆ ಹಿರ್ತನ ಮಾಡಬೇಕಲ್ಲ, ವಯಸ್ಸಾದಾಗ ಹಿರ್ತನ ಮಾಡೋರು. ಮತ್ತು ಸಣ್ಣವ ಹೊಲ್ದಾಗ ದುಡ್ತಿದ್ದ, ಅಣ್ಣ ಹಿರ್ತನ ಮಾಡ್ತಿದ್ದ. ಹಿರಿಯವಂಗ ಮಕ್ಕಳು ಭಾಳ ಆಗಿದ್ದು, ಮತ್ತು ಸಣ್ಣವಂಗ ಇನ್ನೂ ಮಕ್ಕಳಾಗಿದ್ದಿಲ್ಲ. ಮಕ್ಕಳಾದ ಕೂಡ ಸಣ್ಣಾಕಿ ಹೆಂಡ್ತಿ, ಅವ ಸಣ್ಣವ ಏನು ಮಾಡ್ದ, ಅಣ್ಣ ಏನು ಮಾಡ್ದ, ನನಗೆ ಅನುಕೂಲ ಇಲ್ಲಾಗ ನಮ್ಮೂರು ಹಿರಿಯರು ಕೂಡಿ ನನಗೆ ಹೆಣ್ಣು ತೆಗೆದು ಲಗ್ನ ಮಾಡ್ಯಾರ, ದೇವ್ರು ನನಗೆ ಇಷ್ಟೆಲ್ಲ ಅನುಕೂಲ ಕೊಟ್ಟಾನ, ನನ್ನ ತಮ್ಮಗೆ ಹೌದಣ್ಣ ಅಂತ ಒಂದು ಹೆಣ್ಣು ತೆಗೆದು ನಾಲ್ಕು ಮಂದಿಗೆ ನಾನು ಕೈ ಮ್ಯಾಗ ನೀರು ಹಾಕಿ ಲಗ್ನ ಮಾಡಬೇಕು ಅಂತೇಳಿ ಲಗ್ನ ಮಾಡಿದ. ಲಗ್ನ ಮಾಡ್ದ ಒಂದು ವರ್ಷ ಆರು ತಿಂಗಳು ನಡ್ಯಾಕೆ ಬಂದರು, ಸೊಸಿ ನಡ್ಯಾಕೆ ಬಂದರು. ಆ ಹೆಣ್ಮಗಳು ಹಿರಿಯವನ ಹೇತಿ ಏನೇ ಇದ್ರು ನಾಲ್ಕು ಮಂದಿಗೆ ದಾನ ಮಾಡೇ ಉಣ್ತಿದ್ರು. ಆ ಹೆಣ್ಮಗಳು ದಾನ ದಾನದ ಕೈ ಇತ್ತು, ದಾನ ಕೊಟ್ಟ ಉಣ್ತಿಳು. ಈಗ ಸಣ್ಣಾಗಿ ಸಸಿ ಬಂದಳು, ಈ ಪತಿ ಈಗ ದಾನ ಕೊಡ್ತಾಳ, ಮಣಿ ಯಾಕೆ ಉಳ್ತತಿ ಅಂದ್ರು. ಮಣಿ ಯಾಕೆ ಉಳ್ತತಿ ಅಂದು ಅಂದು ಗಂಡನ ಬಂದು ಸಣ್ಣ ಮತ್ತೆ ಯಾರು ಕೇಳಿದ್ರು ಗಂಡ ಊದ್ತಾರೆ ಎಲ್ಲರ್ಕಿ ಈಗ ಆಗೋ ನಮ್ಮ ನಾವು ಮತ್ತೆ ಏನು ಹೇಳ್ದಂಗೆ ಕೇಳ್ದವ್ರು ರೀ. ಬಂದು ಏನು ಹೇಳ, ಏ ಮತ್ತೆ ನಿಮ್ಮ ಅಣ್ಣನ ಹೆಂಡ್ತಿ ಹಿಂಗೆ ಮಾಡಾಕತ್ತಾಳ, ಮಣಿ ಎದಕ್ಕೆ ಬರೋದು ಬೇಡ, ನಾವು ಬ್ಯಾರೆ ಆಗೋಣ ಬ್ಯಾರೆ ಆಗೋಣ ಅಂದ್ಕೊಂಡು ನೀವು ತಾನಿದ್ದಾವ ತಮ್ಮಿದ್ದಾವ ಎರಡು ಮೂರು ದಿನ ತಲೆ ಕಟ್ಟಿ ಮಕ್ಕೊಂದ. ಅಣ್ಣ ಮತ್ತೆ ಆ ನಾಲ್ಕು ಮಂದಿ ಅಲ್ಲೇ ಇಲ್ಲಿ ಹಿರ್ತಾನ ಮಾಡಕ್ಕೆ ಹೋಗಿ ಹೊತ್ತಾಗಿ ಬಂದ, ಎತ್ತು ಮನ್ಯಾಗಿದ್ದು, ಯಾಕಪ್ಪ ಮನ್ಯಾಗ ಬಂದು ಏನು ಮಾಡೋದು, ನನಗೆ ಆರಾಮಿಲ್ಲ ಅಂದ. ಒಂದು ದಿನ ಬಿಟ್ಟ, ಎರಡು ದಿನ ಬಿಟ್ಟ, ಮುಂದೆ ಯಾಕಪ್ಪ ಮತ್ತೆ ಮನ್ಯಾಗ ಮಕ್ಕೊಳಕತ್ತಿ ಯಾಕೆ? ಏನಿಲ್ಲ, ನಾ ಬ್ಯಾರೆ ಆಗವ. ಹೌದಾ, ಚಲೋ ಆತು. ಹಿಡಿದು ಸಹ ನಮ್ಮ ಮನ್ಯಾಗ ಭಾಗ್ಯದ ಲಕ್ಷ್ಮವ್ ಇದ್ದಳ, ಎಲ್ಲ ಅನುಕೂಲ ಆತ. ಮತ್ತೆ ಇದ್ರ ಲಕ್ಷ್ಮವ್ ಬಂದು ಹೊಕ್ಕಾಳ, ಮತ್ತು ಬ್ಯಾರೆ ಆಗೋಣ ಬ್ಯಾರೆ ಆಗೋಣ ಏನು ಬೇಕು? ಮತ್ತು ನೋಡಪ್ಪ, ನಾನೇ ಹತ್ತು ಮಂದಿ ಕಟ್ಟಿ ಮೇಲೆ ಕೂತು ನ್ಯಾಯ ಹರಿದು ಬರ್ತೀನಿ, ಮತ್ತು ನಾ ಪಾಲ ಮಾಡಿರ್ತೀನಿ ನಿನಗೆ, ನಾ ನಾ ಪಾಲ ಮಾಡಿರ್ತೀನಿ, ನಿನಗೆ ಬೇಕಾದ ತಗೋ, ನೀ ಬಿಟ್ಟು ಉಳ್ದದ್ದು ನಾ ತಗೋತೀನಿ ಅಂತ ನಾಲ್ಕು ಮಂದಿಗೆ ಬುದ್ಧಿ ಬಲ್ಲ ಹಿರಿಯ ಹೇಳ್ದ. ಪಾಲ ಪಾಲ ಮಾಡ್ದ. ಅವೆಲ್ಲ ಚಲೋ ಚಲೋ ತಗೊಂಡ, ದೊಡ್ಡ ಹೊಲ ದೊಡ್ಡ ಮಣಿ ಎಲ್ಲ ತಗೊಂಡ, ಎಲ್ಲ ಇದು ಆತು. ಆದ ಕೂಡ್ಲೇನ ಮುಂದೆ ಹಿರಿಯವಂಗ ಮತ್ತು ನಿಮ್ಮ ಮಕ್ಳು ಭಾಳ ಅದು ಬಡತನ ಬತ್ತು ಬಡತನ ಬತ್ತು. ಭಗವಂತ ಅವ್ರ ಬಡತನಕ್ಕೆ ಅವ್ರ ಬಡತನಕ್ಕೆ ನೋಡ್ಲಾರ್ದಕ್ಕೆ ಸ್ವಾಮಿಗಳ ಆಕಾರ ಆಗಿ ಜಂಗಮನ ಆಕಾರ ಆಗಿ ಭಿಕ್ಷಾಂದೇಯಿ ಅಂದ. ಹೋಗಿ ಭಿಕ್ಷಾಂದೇಯಿ ಅಂದ ಕೂಡ್ಲೇನ ನೋಡ್ಕೇರಿಂದ ಹೆಣ್ಮಗಳು ಬೀಸಾಕ್ ಕೂತಿರು, ಮನೆ ಮಂದಿ ಮತ್ತೆ ಕಡ ಇಸ್ಕೊಂಬಂದು ಜೋಳ ಇಸ್ಕೊಂಡು ಮಕ್ಕಳಿಗೆ ನುಚ್ಚು ಮಾಡಕ್ಕೆ ಬೀಸಾಕ್ ಕೂತಿರು. ಅವ್ನು ಭಿಕ್ಷಾಂದೇಯಿ ಅಂದಾಗ ಇದ್ದಿನ ನೀವು ನೀಡಿದ್ರು ಕೂಡ ಹಾಗೆ ಇವತ್ತಿಗೂ ನೋಡ್ಕೊರಿ ನೀವು, ಶ್ರೀಮಂತರ ಮನೆಯಾಗಿದ್ದವರು ಹೆಣ್ಮಕ್ಳು ಒಂದಿಟ್ಟು ಅವ್ರಿಗೆ ಬಡತನ ಬಂದರು ತಮ್ಮ ಶ್ರೀಮಂತಿಗೆ ಗುಣ ಬಿಟ್ಟಿರಂಗಿಲ್ಲ. ಗಂಡ್ಮಕ್ಳಾಗಲಿ ಹೆಣ್ಮಕ್ಳು ಅವ್ರ ದೊಡ್ಡ ಗುಣ ಬಿಟ್ಟಿರಂಗಿಲ್ಲ ಅವ್ರು. ಆಕೆ ಏನು ಮಾಡಿ ಜೋಳ ನೀಡಕ್ವಾಳು, ಯವ್ವ ನಿನ್ನ ಮನ್ಯಾಗ ಒಂದು ಬಿಸುಕಲ್ಲು ಐತೇನು? ಐತೆಪ್ಪ ನೀ ಕೊಟ್ಟಿದ್ದು ಅದು. ಆಕೆ ಅಲ್ಲೇ ಮಗ್ಗಲ ಮನ್ಯಾಗ ನ್ಯಾರ ಆಚೆ ಕಡೆ ಬಗ್ಲಾಗ ಕೂತೇಳು, ಐನಾರು ಏನು ಗೂಟ ಕೊಡ್ತಾನ ಬಿಸುಕಲ್ಲು ಕೊಡ್ತಾನ ಅಂತಿದ್ರು. ಬೀಸ್ಗೊಂದು ಯವ್ವ ಬೀಸ್ಕೊಂಬಾ ಅಂದ. ಬೀಸ್ಕೊಂದು ತಂದು ಅವ್ನು ತುಂಬ, ಯವ್ವ ನಿನ್ನ ಮನ್ಯಾಗ ಗಡಿಗೆ ಐತಿಲ್ಲ? ಐತೆಪ್ಪ ನೀ ಕೊಟ್ಟಿದ್ದು ಅಂದ ಕೂಡಲೇನ ಅದನ್ನು ನುಚ್ಚು ಮಾಡ್ಕೊಂಡು ತುಂಬ ಯವ್ವ. ನುಚ್ಚು ಮಾಡ್ಕೊಂಡು ಆ ಒಲೆ ಮ್ಯಾಗ ನುಚ್ಚು ಮಾಡ್ಕೊಂಡು ಆ ಗಡಿಗೆ ಹಿಂಗೆ ತೊಗೊಂಬಂದ್ರು. ಯವ್ವ ನನ್ನ ತಲೆ ಮ್ಯಾಗ ಇಡೋದು, ನನ್ನ ತಲೆ ಮ್ಯಾಗ ಇಡೋದು. ನಿಮ್ಮ ನಿಮಗೆ ಹೇಳ್ತೀನಿ, ಸತ್ಯಕ್ಕೆ ದೇವ್ರು ಎಂಥ ಶಕ್ತಿ ಕೊಡ್ತಾನೆ ಅಂತ ನೋಡ್ಕೊರಿ. ನನ್ನ ತಲೆ ಮ್ಯಾಗ ಇಡಿಯವ್ವ ಅಂತ. ಯಪ್ಪ ಸುಡ್ತೈತೆ ಅದು. ಇಲ್ಲಳವ ಇಡು ನನ್ನ ತಲೆ ಮ್ಯಾಗ ಇಡು ನನ್ನ ತಲೆ ಮ್ಯಾಗ ಅಂದ. ಅಂದ ಕೂಡಲೇನ ಅಯ್ಯ ಹುಟ್ಟೈತೆವ ಐತೆ ತೊಗೊಂಬ. ಐದು ಸುತ್ತ ಹಾಕಿ ಈ ಕಡೆಗೆ ಬಡ್ದು ಬಿಡುವ. ಯಪ್ಪ ನುಚ್ಚು ನಿನ್ನ ಮ್ಯಾಗ ಬಿಟ್ಟು ಸುಡ್ತೈತಿ, ಮೊದಲ ತಲೆ ಸುಡಾಕತ್ತೈತಿ, ಮತ್ತಿನ ಅದೊಟ್ಟು ಹಿಂಗೆ ಸುಡ್ತೈತಿ, ಹ್ಯಾಂಗೆ ಬ್ಯಾಡ್ಯಪ್ಪ ನಿಮ್ಮ ಐದು ಸುತ್ತ ಹಾಕಿ ಬಡ್ದಾರ ಬಡಿ ಅದು. ನಾ ಈ ಕಡೆ ಹೊರಗೆ ಮನೆ ಕಡೆ ನಿನ್ನ ಮನೆ ಕಡೆ ಹೊರಗೆ ನಿಂದಿರ್ತೀನಿ, ಬಡ್ದು ಆ ಮನೆ ಕಡೆ ಹೊರಗಿನ ಬಾಜು ಬಾಗಲ್ದಾಗ ಒಳಗೆ ನಿಂತು ಹೊರಗಿನ ಬಾಜು ಬಡ್ದು ಬಿಟ್ಟ. ಮಣಿ ತುಂಬ ಮುತ್ತ ರತ್ನ ಬೆಳಕು ಬಿತ್ತು, ಮುತ್ತು ರತ್ನ ಬೆಳಕು ಬಿತ್ತು. ಆಕೆ ಕಿಟಕಿ ಕೂತು ನೋಡ್ತಿದ್ದಳಲ್ಲ ಸಣ್ಣಾಕಿ, ಅಯ್ಯ ಇದೇನು ದೊಡ್ಡ ಆಗದ ಅಂದ್ರೆ ಆಕೆ, ಈ ಊರು ಏನಾರು ಸಿಗ್ಲಿಕ್ಕೆ ಮುಂದಿನ ಊರಿಗೆ ಹೋಗಿ ಏನಾರು ಕರ್ಕೊಂಬರ್ತೇನೆ, ಇಟ್ಟ ಅದಲ್ಲ ಏನು ದೊಡ್ಡ ಆಗದ ಅಂದ್ರೆ ಆಕೆ. ಅಂದ ಕೂಡ್ಲೇಣ ಮತ್ತೇನು ಕೇಳ್ತಿ, ಮನ್ಯಾಗ ಗಡ್ಗಿ ಹುಟ್ಟು ದೊಡ್ಡ ಹುಟ್ಟು ತಂದಿದ್ರು, ಗಡ್ಗಿ ಮಾಡಿ ಇಟ್ಟಿದ್ರು, ನುಚ್ಚು ಹೊಡೆದು ಇಟ್ಟಿದ್ರು, ಎಲ್ಲ ತಯಾರು ಮಾಡಿ ಇಟ್ಟಿದ್ರು. ಈಕೆ ಗಂಡ ಗಳಕ್ಕೆ ಹೋಗಿ ಬರ್ತಿತ್ತು, ಏ ಎಟ್ಟತ್ತದ ಏನು ಕೊಳ್ತತಿಲ್ಲ ಯಾಕಂದ. ಏ ಹೋಗಿ ಐನಾರು ಕರ್ಕೊಂಬ ಹೋಗಂದ. ಐನಾರು ಕರ್ಕೊಂಬಂದು ಒಬ್ಬ ಐನಾರು ಕಟ್ಟ ಮಾಡಿಸ್ಕೊಂಡು ನಾದಿಗಾರ ಮನೆ ಮುಂದೆ ಕಟ್ಟ ಮಾಡಿಸ್ಕೊಂಡು ಹೊಂಟಿದ್ದ. ಗುರುಗಳೇ ಅಂದ, ಯಾಕೆ ನಮ್ಮ ಮನೆಗೆ ಬರ್ಬೇಕಂತ ನಾ ನಮ್ಮ ಹೆಣ್ಮಕ್ಳು ಕರ್ದಾರ ಬರ್ಬೇಕು ನೀವು. ಹೌದಾ ಬೇಷ್ ಹತ್ತು ನಡಿ ಮರ ತಿಳ್ಕೊಂಡು ಹಗರ್ಕ ಅವ್ರ ಮನೆಗೆ ಹೊಂಟ. ಜೋಳ ನೀಡಕ್ಕೆ ಬಂದಳು, ಸೆರಗು ಹೊಡ್ದ, ಯಾ ಎಂದ ಕಂಡಿ ಇಲ್ಲ ನಿಮ್ಮ ಮನ್ಯಾಗ ನೀವು ಕಲ್ಲು ಐತಿಲ್ಲ ಅಂತ ಕೇಳ ಅಂದಳು. ನಿಮ್ಮ ಮನ್ಯಾಗ ಕಲ್ಲು ಐತಿಲ್ಲ ಅಂದ. ಒಡ್ಕೊಂಬಂದಳು, ನೀಡಕ್ಕೆ ಬಂದು, ಅಯ್ಯ ನಿಮ್ಮ ಮನ್ಯಾಗ ಗಡಿಗೆ ಐತಿಲ್ಲ ಅಂತ ಕೇಳು, ಏ ಅಟ್ಟ ಕೊಡುವಂಗೆ ಕಾಣ್ತಾರಂದ ಸ್ವಾಮಿ, ಅಟ್ಟ ಕೊಡುವಂಗೆ ಕಾಣ್ತಾನ. ಐತಲ್ಲ ನಿಮ್ಮ ಮನ್ಯಾಗ ಗಡಿಗೆ ಅಂತ. ಐತ್ರಿ ಅಂದ ಕೂಡಲೇ ನಿಮ್ಮ ಮುಂದೆ ಹೇಳ್ತೀನಿ ಅಟ್ಟ ಕೊಡ್ತಾ ತಿಳ್ಕೊಂಡು ಹೋಯ್ತು. ಒಲೆ ಮ್ಯಾಗ ಇಟ್ಟಿದ್ರು ನುಚ್ಚಾಕಿ ತಿರ್ಕೊಂಡು ತೊಗೊಂಡು ಬಂದಳು. ದೋತ್ರ ಪಾಟ್ಯಾಗ ಹಿಡ್ಕೊಂಡು ನಾವು ಸ್ವಾಮಿ ಹಿಡ್ಕೊಳಕ, ಅಯ್ಯ ಏನ ಸ್ವಾಮಿ ನೀ ತಲೆ ಮ್ಯಾಗ ಇಡೋಣ ಅಂದ್ರು. ಯಾವಾಗ ಸುಡ್ತೈತಿ ಹಂಗೆ ಮಾಡಲಿ ಅಂತ ತಲೆ ಮ್ಯಾಗ ಇಡೋಣ ಅಂದ್ರೆ, ತಲೆ ಮ್ಯಾಗ ಇಡೋದು ಅದು ಹಂಚ್ಕೂತ ತಲೆ ಮ್ಯಾಗ ಇಡು ಯವ್ವ ಅಂತೂ ಹೋಗಿ ತಲೆ ಮ್ಯಾಗ ಇಟ್ಟು ಹುಟ್ಟು ತೊಗೊಂಡು ಸುತ್ತಾಕಿ ಬಡ್ದು ಬಿಟ್ಲು. ಅವು ಸ್ವಾಮಿ ತುಂಬ ಮೈ ತುಂಬ ಹುಟ್ಟು ಬಿದ್ದು ಬಿಡ್ತಿ.
ಹಂಗೆ ಅವರು ಹಂಗಾದರು, ಭಕ್ತಿ ಮಾಡೋರು ಹಿಂಗಾದರು. ಧರ್ಮಕ್ಕೆ ಯಾವಾಗಲೂ ದೇವ್ರು ಇರ್ತಾನೆ. ಅಣ್ಣೆ ಮಾಡಬೇಡ, ಅಣ್ಣೆ ಕಳಗಾಲ ಅಂತೇಳಿ ಯಾವಾಗಲೂ ಇರ್ತೈತಿ. ಒಬ್ಬರ ಮನೆಗೆ ಕೆಡ್ಸೋ ಉದ್ಯೋಗ ಮಾಡಬೇಡ್ರಿ, ಧರ್ಮಲೇ ಇರ್ರಿ ಅಂತ ಹೇಳ್ತಾ ಒಂದಿಷ್ಟು ಮಂದಿ, ಒಂದಿಬ್ಬರು ಗಂಡ ಹೆಂಡತಿ ಒಂದಿಬ್ಬರು ಗಂಡ ಹೆಂಡತಿ ಸಿರ್ಸಲ್ಗೆ ಹೊಂಟಿದ್ರು ದೇವ್ರಿಗೆ. ಸಿರ್ಸಲ್ಗೆ ಹೊಂಟಾಗ ದುವಾಸು ತಿರ್ಕೊಂಡು ಒಂದು ಬ್ರಾಹ್ಮಣರ ಮುದುಕಿತ್ತು. ಅವರಿಬ್ಬರು ಗಂಡ ಹೆಂಡತಿ ನಡ್ಕೋತ ಹೊಂಟಿದ್ರು. ಸಿರ್ಸಲ್ಗೆ ಹೋಗಿ ಮುಂದೆ ಆ ಮುದುಕಿ, ಅಪ್ಪ ನೀವು ಸಿರ್ಸಲ್ಗೆ ಹೋಗಿರ ಅಂತೇಳಿ ಏನು ಮಾಡ್ಯಾಳ ಅಂದ್ರೆ, ಆ ಮುದುಕಿ ಅವ್ರಿಗಿಬ್ಬರಿಗೆ ಹೋಳ್ಗೆ ಮಾಡಿ ಊಟಕ್ಕೆ ಹಾಕಿಳ. ಹೋಳ್ಗೆ ಮಾಡಿ ಊಟಕ್ಕೆ ಹಾಕಿಳು. ಆ ಹೋಳ್ಗೆ ಭಾಳ ಸಿಹಿ ಇದ್ದು, ಹೋಳಿಗೆ ಭಾಳ ಸಿಹಿ ಇದ್ದು ಊಟ ಮಾಡಿ ಎಲ್ಲ ಹೋಗಿ ದೇವ್ರಿಗೆ ಹೋಗಿ ಎಲ್ಲ ಮಾಡಿ ಬಂದರು. ಮುಂದೆ ಏನು ಹೇಳ್ದ ಆ ಮಾನ್ಯ ಗಂಡ ಹೆಂಡತಿಗೆ ಹೇಳ್ದ, ಮಾನ್ಯ ಬ್ರಾಹ್ಮಣರ ಮುದುಕಿ ಹೋಳ್ಗೆ ಏನು ಚಂದ ಮಾಡಿತ್ತು, ನೀನು ಅಂತ ಹೋಳ್ಗೆ ಮಾಡಿ. ಅಯ್ಯ ಹೋಗ್ಯಾರ ಹೋಗಿ ಬಾ ನೋಡಿ, ನಾ ಹೋಳ್ಗೆ ಮಾಡ್ತೀನಿ. ನಾನು ಹೋಳ್ಗೆ ಮಾಡ್ತೀನಿ ಅಂತ ಹೇಳಿ ಕೇಳಿದ ಬ್ಯಾಳಿಗೆ ಹಾಕಿಳು, ಹುರ್ನ ಹರಿದಳು, ಹಿಟ್ಟು ನಾದಳು, ಎಲ್ಲ ಮಾಡಿದಳು. ಎಲ್ಲ ಮಾಡಿ ಕೇಳಿಂದ ಆ ಹೆಣ್ಮಾಡಿ ಏನು ಮಾಡಕತ್ತಿಳ ಅಂದ್ರೆ, ಆ ಕಣಕದಾಗ ಹುರ್ನ ಇಟ್ಟು ಹೋಳ್ಗೆ ಮಾಡಿದ್ರೆ ಹೋಳ್ಗೆ ಹಾಕಿದ್ದು ಅಣ್ಣ. ಆಕೆ ಏನು ಮಾಡಿದ್ವು, ಹುರ್ನದಾಗ ಕಣಕ ಇಡಾಕಿ ಹೋಳ್ಗೆ ಮಾಡಾಕಿ ಹೋಳ್ಗೆನೇ ಬರ್ತಿರಕಿಲ್ಲ. ಹಿಂಗೆ ಮಾಡಿ ಏನು ಮಾಡಿಳು, ಆ ಐನಾರು ಮುದುಕಿ ತ್ಯಾ ಬ್ರಾಹ್ಮಣರ ಮುದುಕಿ ತಲೆ ಬೋಳ್ಸ್ಕೊಂಡಿತ್ತು. ಆ ತಲೆ ಬೋಳ್ಸ್ಕೊಂಡ್ರೆ ಹೋಳಿಗೆ ಬರುವಂಗೆ ಕಾಣ್ತಾವ ಅಂತೇಳಿ ನಾದಿಗೆಯವ್ರು ಅವ್ನ ಮಣಿ ಮುಂದೆ ವಾಳ, ಏಯಪ್ಪ ಬಾಯ್ಲಿ ಹಂಗೆ ನಾನು ತಲೆ ಬೋಳ್ಸುವ ಅಂದ. ಯಾಕೆ ಯಾಕೆ ಬೇ ಯಾಕೆ ಬೇ ಅಂದ. ಯಪ್ಪ ನಾ ಹೋಳ್ಗೆ ಮಾಡ್ಬೇಕಪ್ಪ ತಲೆ ಬೋಳ್ಸುವ ಅಂದ. ತಲೆ ಬೋಳ್ಸುವಂದಳು, ಕರಾಕರ ತಲೆ ಬೋಳ್ಸ್ಕೊಂಡ್ಳು. ಆ ಗಂಡಂದು ಒಂದು ಗಳಿಗೆ ಮೇಲೆ ದೋತ್ರ ಇತ್ತು, ಅದನ್ನು ಉಟ್ಕೊಂಡ್ಳು. ಉಟ್ಕೊಂಡು ಮತ್ತೆ ಮತ್ತೆ ಹೋಳ್ಗೆ ಮಾಡಕ್ವಾಳ. ಅದು ಕಣಕದಾಗ ಇಟ್ಟು ಹುರ್ನ ಇಟ್ಟಿದ್ರೆ ಯಾಕಿತ್ತು, ಆ ಹುರ್ನದಾಗ ಕಣಕ ಇಡಾಕಿ ಹೋಳ್ಗೆ ಮಾಡಾಕ ಅದು ಬೆಲ್ಲಣಿಗೆ ಎತ್ತಿ ಹೋಳ್ಗೆ ಕೆಟ್ಟ ಬಿಡು. ಹಿಂಗೆ ಮಾಡಾಕ ಹತ್ತಿಳು. ಗಂಡ ಆಷಾಢದಿಂದ ಗಳೆ ಹೊಡೆದು ಮನೆಗೆ ಬಂದ. ನಮ್ಮ ಬಂದ, ಏ ಬಾರ ಎಟ್ಟೊತ್ತ ಬಾ ಬಾ ಅಂತ. ಅವ ಹೇಳ್ತಿದ್ದ, ನಮಸ್ಕಾರ ರೀ ಅಮ್ಮಾರ ಅಜ್ಜಿಯಾರ ಯಾವಾಗ ಬಂದಿರ? ಬ್ರಾಹ್ಮಣರ ಮುದುಕಿನೇ ಮಾಡಿದ್ದವ. ಅಜ್ಜಿಯಾರ ಯಾವಾಗ ಬಂದಿರಿ ಅಂತ. ಏನ ಅಜ್ಜಿ ಅಲ್ವಾ ನೀನು ಏತಿದ್ದೀನಿ ಅಂದ. ಹಿಂಗ್ಯಾಕೆ ನಿನ್ನ ಆಕಾರ ಅಂದ. ಹೋಳ್ಗೆ ಮಾಡೋ ಸಂಬಂಧ ಹಿಂಗಾಗಿಲ್ಲ ಅಂದ. ಹೋಳ್ಗೆ ಮಾಡೋ ಸಂಬಂಧ ಹಿಂಗಾಗಿ ಅಂತ. ಅಂದು ಹೆಂಗೆ ಹೆಂಗೆ ಮಾಡಿದಿ? ಹಿಂಗೆ ಮಾಡೀನಿ ಅಂದ. ಹಿಂಗಿದ್ರೆ ಮಾಡಿ ಅಲ್ಲ, ಬರ್ತಲ್ಲಿ ದೇವ್ರ ಬುದ್ಧಿ ಕೊಟ್ಟಿದ್ದ. ಗಂಡ ಹೆಂಗೆ ಹುಚ್ಚರ ಇಲ್ಲಿ ಅಡ್ಡಾಡಿ ಶ್ಯಾ ಗಂಡ ಶಾನೆ ಇರ್ತಾನಂತಾರೆ, ಸುಳ್ಳಲ್ಲ ಅದು. ಹಂಗೆ ಯಾಕೆ ಮಾಡಿದೆ, ಹೆಂಗೆ ಮಾಡಿದೆ, ಹಿಂಗೆ ಮಾಡಿದೆ. ಮತ್ತೊಮ್ಮೆ ಕಣಕದಾಗ ಹುರ್ನ ಇಟ್ಟು ಮಾಡ್ಬೇಕು ನೋಡ್ಬೇಕು ಅಂದ. ಅಯ್ಯೋ ನಿನ್ನ ಕರ್ದ, ನನಗೆ ಬರೋದಿಲ್ಲ ಅದಂತ ಕಣಕದಾಗ ಇಟ್ಟು ಮಾಡಿ ಹೋಳ್ಗೆ ಮಾಡಕತ್ತು. ನಾ ಎಲ್ಲಿ ಹೋಗಿ ನಾದ್ಗಾರ ಮನೆಗೆ ಹೋಗಿ ತಲೆ ಬೋಳ್ಸ್ಕೊಂಬರ್ತೀನಿ.
ಹೋಳ್ಗೆ ಮಾಡಕತ್ತೇಳಿ ಆ ಮುದುಕಿ. ಹಂಗೆ ಎಲ್ಲಾರು ಮಾಡಬೇಕಾದದ್ದನ್ನು ನೋಡಬೇಕಾದದ್ದನ್ನು ಹಿರ್ತನ ಮಾಡುವಾಗದು ಎಲ್ಲರೂ ಒಂದೇ ಇರ್ತದೆ. ಒಬ್ಬ ಎಲ್ಲರೂ ಹಿರ್ತನ ಮಾಡ್ತಿರ್ತಾರೆ. ಎಲ್ಲ ಹಿರ್ತನ ಮಾಡುವಾಗ ಅಣ್ತಂಬ್ರ ನ್ಯಾಯ ಬರೋದು ಹಿರ್ತನ ಮಾಡುವಾಗ, ಏ ಹಗಲೆಲ್ಲ ನೀನೇ ಹಿರ್ತನ ಮಾಡೋದು, ನಾನು ಒಮ್ಮೆ ಮಾಡೋಣ ಹಿರಿಯ ಅನ್ನತ್ತ. ಹೌದಾ ಬಾ. ಅವ ಏನು ಮಾಡಿದ, ಒಬ್ಬ ಒಬ್ಬ ಮನ್ಯಾಗ ತಾಯಿ ಸತ್ತಿದ್ರು. ಅವನ ತಮ್ಮನ ಕರ್ಕೊಂಡು ಹೋದ. ತಮ್ಮನ ಕರ್ಕೊಂಡು ಹೋಗಿ ಏನಂದ ಅವ ಹೋದ ಅಲ್ಲಿಗೆ, ಅವ್ರು ಸಾವ್ಕಾರ ಬಂದಗತ್ತೆ ಒಳಗೆ ಹತ್ತಿದ ಮಗ, ತಾಯಿ ಸತ್ತವ. ಯಪ್ಪ ನಮ್ಮವ್ವ ಹಿಂಗ್ರಿ, ಇಲ್ಲಪ್ಪ ನಿಮ್ಮವ್ವ ತಾಯಿ ನಿಮ್ಗೊಬ್ಬಗ ತಾಯಿ ಆಗಿದ್ದಿಲ್ಲ, ಊರಿಗೆ ಎಲ್ಲ ತಾಯಿ ಆಗಿದ್ದಳು ಅಂತ ಹೇಳಿದೆ. ಹೇಳ್ಕೊಂತ ಅವ್ನು ಸಮಾಧಾನ ಮಾಡಿ ಹೋದ. ಇವ್ ಹಿರ್ತಾನೆ ಮಾಡೋ ಈಟ ಹೋದಲ್ಲ, ನಾ ಎಲ್ಲ ಮಾಡ್ತಾನೆ ಹಿರ್ತಾನೆ ಏನು ದೊಡ್ಡ ಆಗೋದಲ್ಲ, ನೀ ಒಬ್ಬನೇ ಹಿರ್ತಾನೆ ಮಾಡೋ, ನಾನು ಮಾಡ್ತೀನಿ ಅಂದ. ಮುಂದೆ ಒಬ್ಬ ಒಬ್ಬನ ಒಬ್ಬರ ಮನ್ಯಾಗ ಒಬ್ಬನ ಏನು ತೀರ್ಕೊಂಡಿದ್ರು. ಇವ ಅವ್ರ ಮನೆಗೆ ಹೋದ ತಮ್ಮ. ಹೋಗಿ ಕೇಳಿದ, ಯಾ ನಿನ್ನ ಹೆಂಡ್ತಿ ಒಬ್ಬಗ ಹೇಳ್ತಲ್ಲ ಮರ, ನಮ್ಮ ಊರಿಗೆ ಹೆಂಡ್ತಿ ಆಗಿದ್ರು ಅಂದ್ಬಿಟ್ಟ, ನಿಂತು ಗಡ್ಡಿ ಮ್ಯಾಗ ಕೊಟ್ಬಿಟ್ಟ. ಅದಕ್ಕೆ ಯಾವುದೇ ಆಗಲಿ ಬುದ್ಧಿ ನಮ್ಮಂತೇಳಿ ಚಲೋ ಇರಬೇಕು, ಅರ್ಥ ಮಾತಾಡಬೇಕು. ಮಾತಂದ್ರೆ ಹೆಂಗಿರ್ಬೇಕಂದ್ರೆ, ಏನೆಲ್ಲ ಮಾಡೈತಿ ಮಾತು, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು, ಹುಚ್ಚರನ್ನ ಎಚ್ಚರ ಮಾಡಿದ್ದು ಮಾತು, ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು, ಅರಸನ ತಿರ್ಕೊಳಕ್ ಹಚ್ಚಿದ್ದು ಮಾತು, ತಿರ್ಕಗ ಅಧಿಕಾರ ಕೊಟ್ಟದ್ದು ಮಾತು, ಖುಷಿಯ ತುಂಬಿ ಕುಣಿಸಿದ್ದು ಮಾತು, ಚಿಂತೆಗ ಮರಮರ ಮರಗಿಸಿದ್ದು ಮಾತು, ಊರಿಗೆ ಊರಿಯ ಹಚ್ಚಿದ್ದು ಮಾತು, ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು, ಹೂವಿನ ಹಂಗ ಅರಳಿದ್ದು ಮಾತು, ಮುಳ್ಳಿನ ಹಂಗ ನಟ್ಟದ್ದು ಮಾತು, ಬೇವಿನಕ್ಕಿಂತ ಕೈಯಾದ ಮಾತು, ಬೆಲ್ಲದಕ್ಕಿಂತ ಸವಿಯಾದ ಮಾತು, ಬಲ್ಲವರ ಬಾಯಾಗ ಬೆಲ್ಲದ ಮಾತು, ಅಲದವರ ಬಾಯಾಗ ಗಿಲ್ಲದ ಮಾತು, ಬೀಳಿಗೆ ಬಿದಿರಿ ಸಿದ್ಧನ ಮಾತು, ವಾಟ್ಸಾಪ್ ಮೊಬೈಲ್ದಾಗ ಹೆಸರಾದ ಮಾತು, ವಾಟ್ಸಾಪ್ ಮೊಬೈಲ್ದಾಗ ಹೆಸರಾದ ಮಾತು ಅಂತ ಹೇಳ್ತಾ ನಾ ಏನು ಇಷ್ಟೊತ್ತಕ ಹೇಳಿದ್ದಿಲ್ಲ, ಏನೂ ಇಲ್ಲ. ನ ನಮ್ಮ ಹಿಂದೆ ಹಿರಿಯರು ಅಂತ ಹೇಳ್ಕೋತ ಬಂದ್ರೆ ಸುಮ್ಮ ನೆಪ್ಪಿಟ್ಟು ನನಗೆ ತಿಳಿದಟ್ಟು ಮಾತಾಡೀನಿ. ನಿಮ್ಮೆಲ್ಲ ಬಲ್ಲವ್ರು, ನೀವೆಲ್ಲ ಬಂಗಾರನ್ನು ಹೊರಗೆ ಹೆಚ್ಚಿ ನೋಡುವಂಥವ್ರು. ನೀವು ಕಾಶಿ ಸೋಸಿ ನೋಡ್ತಾನೋ ಬಂಗಾರ, ಬೆಲಿಕಟ್ಟಿ ಮಾರ್ತಾನೋ ಪತ್ತಾರ, ಹೊರಗಲಿಗೆ ಹಚ್ಚಿ ನೋಡ್ತಾನೋ ತಿಕ್ಕಿ ತಿಕ್ಕಿ, ತಿಕ್ಕಿದ ಕಲ್ಲಿಗೆ ಹತ್ತುವಂಗ ಬಂಗಾರ ಚಿಕ್ಕಿ, ರಾಜ ಸತ್ಯವಾಣನ ಎರಡು ಕೈ ಕಡಿಸಿದ, ಹರಿಶ್ಚಂದ್ರ ರಾಜನ ಕರ್ಕೊಂಡೋಗಿ ಸುಡುಗಾಡ ಕಳಿಸಿದ, ಹೇಮರೆಡ್ಡಿ ಮಲ್ಲಮ್ಮನ ಹರಿಸಿದ ಬುದ್ಧಿ ಬುತ್ತಿ ಉಂಡ, ಸಿದ್ದರಾಮ ಜಿಗುವಾಗ ಕೈ ಹಿಡ್ಕೊಂಡ, ಕಾಡಿ ಕಾಡಿ ನೋಡ್ತಾನೋ ಬಲ್ಲಿದ ಶರಣನ್ನ, ಕರುಣ ಇಟ್ಟ ಕಾವ್ತಾನೋ ನಂಬಿದವರನ್ನ, ಗಟ್ಟಿ ಬಂಗಾರ ಗುರುತಾದ್ರೆ ಅವನ ಮನಸ್ಸಿಗೆ ಮುಟ್ಟಿದ್ದೆಲ್ಲ ಗಟ್ಟಿ ಚಿನ್ನ ನಂಬಿದವರಿಗೆ, ಬೀಳಿಗೂರ ಬಿದಿರಿ ಸಿದ್ದಪ್ಪ ಹಾಡ ಕಟ್ತಾನೋ, ಕುತ್ರ ನಿತ್ರ ಪತ್ತಾರ್ಗೂಡ ವ್ಯಾಪಾರ ಮಾಡ್ತಾನೋ, ಕುತ್ರ ನಿತ್ರ ಪತ್ತಾರ್ಗೂಡ ವ್ಯಾಪಾರ ಮಾಡ್ತಾನೋ ಅಂತ ಹೇಳ್ತಾ ಇವತ್ತೆಲ್ಲ ಬಲ್ಲವ್ರ ಮುಂದೆ ನನಗೊಂದಿಟ್ಟು ಏಟ್ ಬಂದಟ್ ಹೇಳಿನಿ. ಡೊಳ್ಳಿನ ಪದ್ದವರು ಇಲ್ಲಿ ಶಾಣ್ಯಾರು ಇಲ್ಲಿ ಡೊಳ್ಳಿನ ಪ್ಯಾಳದ ಮ್ಯಾಳ ಐತತ್ತ.
ದೇವ್ರ ಹೇಳಿದ್ರು ಎಲ್ಲರೂ ನೆಳ್ಳವರು, ಇಲ್ಲಿ ಎಲ್ಲರೂ ನೆಳ್ಳವರು, ಉಪ್ಪಿನ ಅವನು ನೋಡಿ ತೆಂಗಿನಕಾಯಿ ಹಂಗೆ ಎಲ್ಲರೂ ನೆಳ್ಳವರು. ಮಳೆ ಆದರೂ ತೋದಿತಂತ ಉಪ್ಪಿನವನು ನೆಳ್ತಾನು, ಉಪ್ಪಿನವನು ನೋಡಿ ತೆಂಗಿನಕಾಯ ಸುಳ್ಳ ನೆಳ್ತಾನು. ಎಷ್ಟೋ ಮಂದಿ ದೇವರ ಬೇವ್ತಾರ ಮಕ್ಕಳು ಹೆಚ್ಚಾಗಿ, ಮಕ್ಕಳಿಲ್ಲವ್ರು ಹರಕಿ ಹೊರ್ತಾರೆ ದೇವರ ಗುಡಿಗೆ ಹೋಗಿ. ವಯಸ್ಸಾದವ್ರು ಅಂತಾರ ಮದ್ವೆ ಯಾಕಾದೇವ ಅಂತ ಹರಿಯದವ್ರು ದೇವ್ರ ಗುಡಿ ಸುತ್ತಾರ ಮದುವೆ ಆಗಲಿ ಅಂತ. ಬಾಳ್ಯದೊಳಗೆ ಎಲ್ಲ ಮಂದಿ ನೆಳ್ಳುತ್ತ ನೆಳದೈತಿ, ನೆಳ್ಳುತ್ತ ಮಾಡಿದ ಗಳಿಕೆ ಬಿಟ್ಟು ಬರೀ ಗೈಲೆ ಹೋಗುದೈತಿ. ಎಲ್ಲರೂ ನೆಳ್ಳವರು, ಇಲ್ಲಿ ಎಲ್ಲರೂ ನೆಳ್ಳವರು, ಉಪ್ಪಿನ ಅವನು ನೋಡಿ ತೆಂಗಿನಕಾಯಿ ಎಲ್ಲರೂ ನೆಳ್ಳವರು. ಹಂಗೆ ನೆಳ್ಕೋತ ನಮ್ಮ ತಲೆ ಹಂಗಾತು ಹಿಂಗಾತು ಹೇಳ್ಕೋತ ಹೋಗುದು. ಈ ಬದುಕು ಇಷ್ಟ ಐತಿ. ಇದ್ರಾಗ ನೋಡ್ರಿ, ನಾವು ಭಾಳ ದಿನ ಬದುಕಬೇಕಂತಿರ್ತೇವೆ, ಆಯುಷ್ಯ ತಟ್ಗೆ ಇರ್ತದೆ. ನಮ್ಮ ಭಾಳ ಭಾವನೆಗಳನ್ನು ಬರಿಬೇಕಂತಿರ್ತೇವೆ, ಟಪಾಲು ಸಣ್ಣದಿರ್ತೈತಿ. ನಾವು ಭಾಳ ಮಾತಾಡ್ಬೇಕಂತಿರ್ತೇವೆ, ಟೈಮ್ ಇರ್ತೈತಿ. ಆ ಟೈಮ್ದೊಳಗೆ ನಾವು ಮಾಡ್ಬೇಕು. ಇದ್ರಾಗ ಸುದ್ದಿ ಮಾಡ್ಕೊಂಡ್ ಈಗ ನೋಡ್ರಿ ನೀವು, ಈ ಭೂಮಿ ಮೇಲೆ ಮರ ದೊಡ್ಡದಲ್ಲ, ಈ ಭೂಮಿ ಮೇಲೆ ಮರ ದೊಡ್ಡದಲ್ಲ, ಮರನ್ನ ದೊಡ್ಡದು ಮಾಡಿದಂಥ ಭೂಮಿ ದೊಡ್ಡದು. ನೀರೊಳಗೆ ಮೀನ ಮೊಸಳಿ ದೊಡ್ಡವಲ್ಲ, ಅವನು ದೊಡ್ಡ ಮಾಡಿದಂಥ ನೀರು ದೊಡ್ಡದು. ಸಮಾಜದೊಳಗೆ ಪುರಾಣ ಹೇಳೋರು, ಕೀರ್ತನ ಹೇಳೋರು ದೊಡ್ಡವರಲ್ಲ, ಕೂತ್ ಕೇಳೋರು ನೀವು ದೊಡ್ಡವರು. ನೀವಿದ್ರೆ ಎಲ್ಲ ಕೂತ್ ಕೇಳಾಕ ಮಾಡಾಕ ಬರ್ತೈತಿ. ಅದಕ್ಕೆ ಈ ಸಮಾಜದೊಳಗೆ ನಮ್ಮ ತಿಳಿದಟ್ಟು ಹೇಳೀನಿ, ಉಳ್ದಟ್ಟಿನ ಬ ಬಿಸ್ಕೋತ ಹಿಟ್ಟು ಆಗ್ಯಾವ, ಇನ್ನೊಂದು ಜ್ವಾಳ ಆಗ್ಯಾವ, ಹಾಡು ಉಳ್ದಾವ ಅಂದಂಗೆ ಇನ್ನೂ ಹಾಡು ಯಾವತ್ತೂ ಉಳ್ತಾವ, ಅವು ಮುಗಿಲಾರ್ದ ಹಾಡ. ಅದಕ್ಕೆ ಹೇಳಿದ್ರು, ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು, ನಾವು ಹೇಳಿದ್ದು ಕೇಳ್ತಾವ ನಮ್ಮ ದೇವರು. ನಾವು ಹೌದಂದ್ರೆ ಹೌದಂತಾವು, ನಾವು ಅಲ್ಲಂದ್ರೆ ಅಲ್ಲಂತಾವು, ನಕ್ಕರ ನಮ್ಗೂಡು ನಗ್ತಾವು, ಅತ್ತರ ನಮ್ಗೂಡು ಅಳ್ತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ನಾವು ಬೈಲಾಗಿಟ್ಟರ ಬೈಲಾಗಿರ್ತಾವು, ಗುಡಿಯಾಗಿಟ್ಟರ ಗುಡಿಯಾಗಿರ್ತಾವು, ಮಸೀದಿಯಾಗಿಟ್ಟರ ಮಸೀದಿಯಾಗಿರ್ತಾವು, ಚರ್ಚ್ನಾಗಿಟ್ಟರ ಚರ್ಚ್ನಾಗಿರ್ತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವ್ರು. ನಾವು ಇವತ್ತು ಹಚ್ಚಿದಾರೆ ಇವತ್ತು ಹಚ್ಕೋತಾವು, ನಾವು ಕುಕ್ಮ ಹಚ್ಚಿದಾರೆ ಕುಕ್ಮ ಹಚ್ಕೋತಾವು, ನಾವು ಭಂಡಾರ ಹಚ್ಚಿದಾರೆ ಭಂಡಾರ ಹಚ್ಕೋತಾವು, ನಾವು ಗಂಧ ಹಚ್ಚಿದಾರೆ ಗಂಧ ಹಚ್ಕೋತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವ್ರು. ನಾವು ಹಾಲ ತುಪ್ಪ ಸುರಿದಾರ ಕುಡ್ತಾವು, ನಾವು ಹೋಳಿಗೆ ಹುಗ್ಗಿ ಮಾಡಿದಾರೆ ಉಣ್ತಾವು, ನಾವು ಕುರಿ ಕೋಣಕ್ಕೆ ಹೋದ್ರೆ ತಿಂತಾವು, ನಾವು ಹೋಳಿಗೆ ಹುಗ್ಗಿ ಮಾಡಿದ್ರೆ ಉಣ್ತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ಮಾತಾಡೋ ದೇವ್ರ ಮರ್ತೇವು, ನಂಬಿಕೆ ದೇವರ ಕೈ ಬಿಟ್ಟೇವು, ಇಲ್ಲದ ದೇವರ ಹುಟ್ಸೇವು, ಅಲ್ಲದ ಊರಿಗೆ ಹೊಂಟೇವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವ್ರು ಅಂತ ಹೇಳ್ತಾ ಇವತ್ತು ಅವ್ರು ಹೇಳಿದ್ರು, ಸುಖ ಕೊಟ್ಟು ದೇವ್ರ ಸುಮ್ಮನೆ ಯಾರನ್ನ ಬಿಟ್ಟಾನ್ರಿ? ಸುಖ ಕೊಟ್ಟು ದೇವ್ರ ಸುಮ್ಮನೆ ಯಾರನ್ನ ಬಿಟ್ಟಾನ್ರಿ? ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡೊಂಕ್ ಮಾಡ್ಯಾನ್ರಿ. ಬಾಳೆ ಮಾಡು ಹೆಂಡತಿಗೆ ಎಡವಟ್ಟಿ ಗಂಡನ ಕೊಟ್ಟಾನ್ರಿ.
ಬಾಳೆ ಮಾಡು ಹೆಂಡತಿಗೆ ಕುಡುಕ ಗಂಡನ ಕೊಟ್ಟಾನ್ರಿ. ಬಾಳೆ ಮಾಡು ಗಂಡಗ ಅಡಮುಟ್ಟು ಹೆಂಡತಿ ಇಟ್ಟಾನ್ರಿ. ಸುಖ ಕೊಟ್ಟು ದೇವ್ರ ಸುಮ್ಮನೆ ಯಾರನ್ನ ಇಟ್ಟಾನ್ರಿ? ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡೊಂಕ್ ಮಾಡ್ಯಾನ್ರಿ. ಬಾಳೆ ಮಾಡು ಗಂಡ ಹೆಂಡತಿಗೆ ಬೆರ್ಕಿ ಮಕ್ಕಳು ಕೊಟ್ಟಾನ್ರಿ. ದೇಶ ಆಳು ಅರಸಗ ಅಧಿಕಾರ ಕುರ್ಚಿ ಕೊಟ್ಟಾನ್ರಿ. ಆ ಕುರ್ಚಿ ಕಾಲ್ ಜಗ್ಗಾಕ ನೂರಾರು ಮಂದಿ ಕಳ್ಳರು ಬಿಟ್ಟಾನ್ರಿ. ಸುಖ ಕೊಟ್ಟು ದೇವ್ರ ಸುಮ್ಮನೆ ಯಾರನ್ನ ಇಟ್ಟಾನ್ರಿ? ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡೊಂಕ್ ಮಾಡ್ಯಾನ. ಊರಾಗ ಸ್ವಾಮಿಗೆ ದೊಡ್ಡ ಮಠ ಕಟ್ಟಿ ಮಠದಾಗ ಇಟ್ಟಾನ್ರಿ. ಊರಾಗ ಸ್ವಾಮಿಗೆ ದೊಡ್ಡ ಮಠ ಕಟ್ಟಿಸಿ ಮಠದಾಗ ಇಟ್ಟಾನ್ರಿ. ಆ ಮಠದಾಗಿದ್ದು ಸ್ವಾಮಿಗೆ ನಿಂದಿ ಆಡಕ್ಕೆ ನೂರಾರು ಮಂದಿ ಬಿಟ್ಟಾನ್ರಿ. ಸುಖ ಕೊಟ್ಟು ದೇವ್ರ ಸುಮ್ಮನೆ ಯಾರನ್ನ ಬಿಟ್ಟಾನ್ರಿ? ಕೋಟಿ ಗಂಟ್ಲೆ ಸಾವ್ಕಾರ ಮನ್ಯಾಗ ನೋಟ್ ಇಟ್ಟಾನ್ರಿ. ಕೋಟಿ ಗಂಟ್ಲೆ ಸಾವ್ಕಾರ ಮನ್ಯಾಗ ನೋಟ್ ಇಟ್ಟಾನ್ರಿ. ಆ ನೋಟ್ ತುಡುಗು ಮಾಡಕ್ಕೆ ನೂರಾರು ಮಂದಿ ಕಳ್ಳರು ಬಿಟ್ಟಾನ್ರಿ. ಸುಖ ಕೊಟ್ಟು ದೇವ್ರ ಸುಮ್ಮನೆ ಯಾರನ್ನ ಬಿಟ್ಟಾನ್ರಿ? ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡಂಕ್ ಮಾಡ್ಯಾನ್ರಿ. ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡಂಕ್ ಮಾಡ್ಯಾನ್ರಿ ಅಂತ ಹೇಳ್ತಾ ಇಟ್ಟೋತಕ ದೇವ್ರ ಗತಿಯ ಕೂತು ಕೇಳಿದಂಥ ನನ್ನೆಲ್ಲ ತಾಯಿ ತಂದೆ ಸ್ವರೂಪರಾದ ಹಿರಿಯರ ಮುಂದೆ ನಾನು ನನ್ನ ಮಾತಾಡೀನಿ. ತಪ್ಪಿದ್ರೆ ಕ್ಷಮ ಮಾಡಿರಿ, ಚಲೋ ಇದ್ದಟ್ಟು ನಿಮ್ಮ ಹಂತಲ್ಲಿ ಇಟ್ಕೋರಿ ಅಂತ ಹೇಳ್ತಾ ನನ್ನ ಕರೆಸಿ ಇಷ್ಟೋತಕ ಮಾತಾಡಕ್ಕೆ ಹಚ್ಚಿ ತಾವೆಲ್ಲ ಕೂತೀರಿ. ನನ್ನ ಮಾತನ್ನು ಮುಗಿಸ್ಬೇಕಂತೇಳಿ ನಾನು ಇನ್ನ ಇನ್ನೂ ಹೇಳ್ಬೇಕಂತ ಮಾಡಿದ್ದೆ, ಆದ್ರೆ ಟೈಮ್ ಇಲ್ಲ, ಮುಗಿಸ್ತೀನಿ. ಮತ್ತೆ ಯಾವಾಗಾರ ಕರೀರಿ, ಬಂದು ಮತ್ತೆ ನಿಮ್ಗೆ ಕೂಡ ಮತ್ತೊಮ್ಮೆ ಹಂಚ್ಕೋತೀನಿ ಅಂತ ಹೇಳ್ತಾ ಇವತ್ತು ಬೇಕಾರೆ ಗೀಗಿ ಪದ ಹಾಡೋರಾಗಲಿ, ಡೊಳ್ಳಿನ ಪದ ಹಾಡೋರಾಗಲಿ, ಒಂದೇ ಮ್ಯಾಲೆ ಹಾಡೋದಾರು ಎಷ್ಟೊತ್ತು ಹಾಡೋದು, ಜೋಡ್ ಮ್ಯಾಲೆ ಇರಬೇಕು. ಅವ್ರಟ್ಟು ಮಾತಾಡಿ ನಾವಟ್ಟು ಮಾತಾಡಿ ಮಾತಾಡ್ಕೋತ ಇದ್ದೇವೆ. ಆದರೂ ನಮ್ಮ ಹಿರಿಯರು ನಮ್ಮ ಹಿರಿಯರು ಮಾತಾಡಿದರು. ಬರ್ರಿ ನೀವು ನೀವು ನಿಮ್ಮ ಹೆಸರು?
ಶಿವಶರಣೆ ಸ್ವಾಮಿ.
ಶಿವಶರಣ ಸ್ವಾಮಿ ಅವರು ಗುಲ್ಬರ್ಗದವರು. ನಮಗೆ ಮನೆಗೆ ನಾನು ಆಗಲೇ ಭೇಟಿ ಆದಾಗ ನಾನು ನಿಮ್ಮ ಮನೆಗೆ ಬಂದಿದ್ದಿಲ್ಲ ರೀ ಅಂದ್ರೆ ನಾನು ನೋಡಿದ್ದಿಲ್ಲ. ದೊಡ್ಡ ಹಾಡುಗಾರರು, ಸಂಗೀತಗಾರರು ನಿಮ್ಮೂರಿಗೆ ಬಂದಾರ, ಕಲಾವಿದರು. ಅವ್ರನ್ನೆಲ್ಲ ಪ್ರೋತ್ಸಾಹಿಸಿ ಕಲಾವಿದರು ಕಲಾವಿದರನ್ನ ಕವಿಗಳನ್ನ ಸಾಕಿ ಸಲುವಂಥ ತಾಯಿ ಕರ್ನಾಟಕದ ಕನ್ನಡಿಗರ ನೀವೇ ಅಪ್ಪೋ ನನ್ನ ದೇವರ, ಕಡ್ದಾಡಿ ಕದನ ಮಾಡವ್ರ, ಪ್ರೀತಿಲಿ ಬಾಳಿ ಬದುಕವ್ರ, ಕತ್ತಲದಾಗಿನ ಕಳ್ಳರ, ಬೆಳಕಿನಾಗಿನ ಒಳ್ಳೆಯವರ, ಮುಪ್ಪಿನ ವಯಸ್ಸಿನ ಮುದುಕರ, ಎಳೆಯ ವಯಸ್ಸಿನ ಯುವಕರ, ನೀವೇ ಅಪ್ಪೋ ನನ್ನ ದೇವರ, ಅಡಿಯ ಕುರಿಯ ಮೇಸವ್ರ, ಹಳದಾಗ ಎಮ್ಮಿ ತೊಳೆಯವ್ರ, ಭೂಮ್ಯಾಗ ದುಡಿಯೋ ರೈತರ, ಮೋಟ್ರ್ ತಿರುಗೋ ಡಾಯರ, ನೀವೇ ಅಪ್ಪೋ ನನ್ನ ದೇವರ, ದೊಡ್ಡ ದೊಡ್ಡ ಪಂಡಿತರ, ಬುದ್ಧಿ ಇಲ್ಲದ ದಡ್ಡರ, ನೀವೇ ಅಪ್ಪೋ ನನ್ನ ದೇವರ, ಕರ್ನಾಟಕದ ಕನ್ನಡಿಗರ, ಬ್ರಹ್ಮ ವಿಷ್ಣು ಮಹೇಶ್ವರ, ನಿಮ್ಮಲ್ಲಿ ಕಂಡಿನ ಮುಕ್ಕೋಟಿ ದೇವರ, ನನ್ನ ಆತ್ಮದ ಕನ್ನಡ ಕಂಡವರ, ನನ್ನ ಹಾಡಿಗೆ ಶಕ್ತಿ ತಂದವರ, ನೀವೇ ಅಪ್ಪೋ ನನ್ನ ದೇವರ, ನೀವೇ ಅಪ್ಪೋ ನನ್ನ ದೇವರ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.